Hi friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸಾಕಷ್ಟು ಜನ ಕೇಳ್ತಾ ಇದ್ರಿ, ನಿಮ್ಮ ಡೋರಾಗೆ ಯಾವ್ದು ಆಯಿಲ್ ಮಸಾಜ್ ಮಾಡ್ತೀರಾ, ತಲೆಗೆ ಯಾವ್ದು ಮಸಾಜ್ ಮಾಡ್ತೀರಾ, ಬಾಡಿಗೆ ಯಾವುದು ಆಯಿಲ್ ಮಸಾಜ್ ಮಾಡ್ತೀರಾ ಅಂತ ಕೇಳ್ತಾ ಇದ್ರಿ. ಇವತ್ತು ನಾನು ಸ್ವಲ್ಪ ಹೇಗಿದ್ರು ನಾನು ಡೋರಾಗೆ ಆಯಿಲ್ ಮಸಾಜ್ ಮಾಡಬೇಕಿತ್ತು, ಆ ಒಂದು ವಿಡಿಯೋನೇ ಮಾಡೋಣ ಅಂತ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸಾಕಷ್ಟು ಜನ ರಿಪೀಟೆಡ್ ಕ್ವಶನ್ ಇದೇ ಬರ್ತಾ ಇತ್ತು. ಆಯಿಲ್ ಮಸಾಜು ಮಾಡೋದು ಜಾಸ್ತಿ ದಿನನೇ ಆಯಿತು ಸಿಸ್ಟರ್, ಪ್ಲೀಸ್ ನಿಮ್ಮ ಪಾಪಗೆ ಯಾವ ರೀತಿಯಾಗಿ ಆಯಿಲ್ ಮಸಾಜ್ ಮಾಡ್ತೀರಾ ಅದೆಲ್ಲ ಫುಲ್ಲು ಡೀಟೇಲಾಗಿ ತೋರಿಸಿ ಅಂತ ಕೇಳ್ತಾ ಇದ್ರಿ. ಯಾವ್ದು ಪ್ರಾಡಕ್ಟ್ ಎಲ್ಲ ಯೂಸ್ ಮಾಡ್ತೀರಾ ಅಂತ ಕೇಳ್ತಾ ಇದ್ದೆ ಅಲ್ವಾ, ಇವತ್ತು ತಿಳಿಸ್ಕೊಡ್ತಾ ಬರ್ತೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಹೊಸದಾಗಿ ಯಾರಾದ್ರು ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಓಕೆ, ಹಾಂ ಬನ್ನಿ. ಇವಾಗ ನಮ್ಮ ಗಗನ ಇದ್ದಾಳೆ ಅಲ್ವಾ, ಆ ಗಗನಿಗೆ ಸ್ವಲ್ಪ ಒಬ್ಬಟ್ಟು ಬೋಂಡ ಅದೆಲ್ಲ ಮಾಡೋಣ ಅಂತ ಸಂಜೆಗೆ ಪ್ಲಾನ್ ಹಾಕೊಂಡಿದ್ವಿ. ಇನ್ನು ಸರಿಯಾಗಿ ಗೊತ್ತಿಲ್ಲ, ಮಾಡಿದ್ಮೇಲೆ ಗೊತ್ತಾಗುತ್ತೆ. ಇನ್ನೂ ಸರಿಯಾಗಿ ಗೊತ್ತಿಲ್ಲ ಫ್ರೆಂಡ್ಸ್, ನೋಡೋಣ. ಆದ್ರೆ ಮಾಡಬೇಕು ಅಂತ ಅನ್ಕೊಂಡಿದ್ವಿ. ನಮ್ಮ ಅಕ್ಕನೂ ಸಹಿತ ಬರ್ದು ಕೇಳ್ತೀವಿ, ಗಗನರಮ್ಮ ಅಲ್ವಾ, ಆ ಸುಮಕ್ಕ ಅಂತ ಹೇಳ್ಬಿಟ್ಟು ಅವರು ಸಹಿತ ಬರ್ತಾರೆ. ನಮ್ಮ ಫ್ಯಾಮಿಲಿ ಗಗನ ಯಾರು ಯಾರು ಅಂತ ಕೇಳ್ತಿದ್ರಲ್ವಾ, ಅವ್ರ ಅಮ್ಮನೂ ಸಹಿತ ತೋರ್ತೀನಿ. ಆಲ್ಮೋಸ್ಟ್ ನಮ್ಮ ಅಕ್ಕನ ನೋಡೇ ಇರ್ತೀರಾ, ಅವ್ರ ಮಗಳೇ ಇವಳು.
ಓಕೆ ಫ್ರೆಂಡ್ಸ್, ಸಾಕಷ್ಟು ಜನ ಕೇಳ್ತಾ ಇದ್ರಿ ನಿಮ್ಮ ಡೋರಗೆ ಯಾವ್ದು ಆಯಿಲ್ ಅಪ್ಲೈ ಮಾಡ್ತೀರಾ ಮತ್ತು ತಲೆಗೆ ಬಾಡಿ ಫುಲ್ ಯಾವ್ದು ಆಯಿಲ್ ಅಪ್ಲೈ ಮಾಡ್ತೀರಾ ಅಂತ ಕೇಳ್ತಾ ಇದ್ರಿ. ಹಾಗಾಗಿ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಬನ್ನಿ ಇವಾಗ ತೋರ್ತೀನಿ ಫ್ರೆಂಡ್ಸ್. ಇದು ಯಾವುದೇ ಕಾರಣಕ್ಕೂ ಪ್ರಮೋಷನ್ ವಿಡಿಯೋ ಅಲ್ಲ, ನಮ್ಮ ತಿಪಟೂರಿಂದ ಗಾಣದಿಂದ ರೆಡಿ ಮಾಡುವಂಥ ಎಣ್ಣೆ. ಮುಂದೆ ಇದು ಫುಲ್ಲು ಡೀಟೇಲ್ಸ್ ಹೇಳ್ತಾ ಹೋಗ್ತೀನಿ. ಮೇಯ್ನ್ ಬಂದ್ಬಿಟ್ಟು ನಿಮ್ಮ ಡೋರಾಗೆ ಯಾವ ರೀತಿಯಾಗಿ ಚೆನ್ನಾಗಿ ಆಯಿಲ್ ಅಪ್ಲೈ ಮಾಡ್ತೀರಾ, ಎಷ್ಟು ಟೈಮ್ ಬಿಡಬೇಕು ಮತ್ತು ಎಷ್ಟೊತ್ತಿಗೆ ಸ್ನಾನ ಮಾಡಿಸ್ಬೇಕು ಅಂತ ಎಲ್ಲ ಕೇಳ್ತಾ ಇದ್ರಲ್ವ, ನಾನು ಈ ವಿಡಿಯೋದಲ್ಲಿ ಫುಲ್ಲು ಡೀಟೇಲ್ಸಾಗಿ ಹೇಳ್ತಾ ಹೋಗ್ತೀನಿ ಫ್ರೆಂಡ್ಸ್. ಮತ್ತೆ ಮತ್ತೆ ಪದೇ ಪದೇ ವಿಡಿಯೋ ಮಾಡೋದಕ್ಕಾಗೋದಿಲ್ಲ, ಕೇಳ್ತಾ ಇರ್ತೀರ. ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ, ಸಾಕಷ್ಟು ಬಾರಿ ಇದ್ರ ಬಗ್ಗೆ ವಿಡಿಯೋ ಮಾಡಿದ್ದೀನಿ, ಆದರೂ ಪದೇ ಪದೇ ಕೇಳ್ತಾ ಇರ್ತೀರ. ಇವಾಗ ಹೇಗಿದ್ರೂ ತರಿಸ್ಕೊಂಡಿದ್ದೆ ಅಲ್ವಾ, ಅದಕ್ಕೆ ಸ್ವಲ್ಪ ಜಾಸ್ತಿ ಬೇಕು, ನಾವು ಅಡುಗೆಗೆಲ್ಲ ಉಪಯೋಗಿಸೋದ್ರಿಂದ ಸ್ವಲ್ಪ ಜಾಸ್ತಿ ಬೇಕು ಅಂತ ತರಿಸ್ಕೊಂಡಿದ್ದೀನಿ. ಫಸ್ಟಿಗೆ ಇದ್ರ ಡೀಟೇಲ್ಸ್ ಹೇಳ್ಬಿಡ್ತೀನಿ, ಆಮೇಲೆ ನಾನು ನಮ್ಮ ಡೋರೆಗೆ ಆಯಿಲ್ ಅಪ್ಲೈ ಮಾಡೋದು ಹೇಗೆ ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಸಹಿತ ಯಾವ ರೀತಿಯಾಗಿ ಮಗುಗೆ ಬಾಡಿ ಫುಲ್ ಅಪ್ಲೈ ಮಾಡೋದು, ಯಾವ ರೀತಿಯಾಗಿ ಅಪ್ಲೈ ಮಾಡಬೇಕು ಮತ್ತು ಎಷ್ಟೊತ್ತಿಗೆ ಸ್ನಾನ ಮಾಡಿಸ್ಬೇಕು ಅದೆಲ್ಲ ಫುಲ್ಲು ಡೀಟೇಲಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಫುಲ್ಲು ಡೀಟೇಲಾಗಿ ನೋಡಿ ಮತ್ತೆ ಪದೇ ಪದೇ ಕೇಳೋದಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್. ಈ ಒಂದು ಆಯಿಲ್ ಬಂದ್ಬಿಟ್ಟು ಸರ್ವಾಣಿ ಗ್ರೂಪ್ ಕಡೆಯಿಂದ ತಯಾರಾಗಿರೋದು ಫ್ರೆಂಡ್ಸ್. ಅದು ನಮ್ಮ ತಿಪಟೂರಿಂದ ತೆಂಗಿನಕಾಯಿ ಎಣ್ಣೆ ಮತ್ತು ಕೊಬ್ಬರಿ ಎಣ್ಣೆ ಎರಡೂ ಸಹಿತ ತಯಾರಾಗಿರುವಂಥದ್ದು. ತುಂಬ ಹೈ ಕ್ವಾಲಿಟಿಯಲ್ಲಿ ತಯಾರಾಗಿದೆ, ನಿಮಗೆ ಕಡಿಮೆ ಬೆಲೆಗೂ ಸಹಿತ ಸಿಗ್ತಾ ಇದೆ, ತುಂಬ ಚೆನ್ನಾಗಿದೆ. ನಮ್ಮದು ಕೊಬ್ಬರಿ ಎಣ್ಣೆ ಇದು ಎರಡು ಥರ ಆಯಿಲ್ ಇದೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಎರಡು ಥರ ಅಂತ ಅಂದರೆ ಒಂದು ತೆಂಗಿನಕಾಯಿ ಎಣ್ಣೆ, ಇನ್ನೊಂದು ಬಂದು ಕೊಬ್ಬರಿ ಎಣ್ಣೆ ಆಯಿತಾ. ತೆಂಗಿನಕಾಯಿ ಎಣ್ಣೆ ಹೇಗೆ ತಯಾರು ಮಾಡ್ತಾರೆ ಅಂತ ಹೇಳೋದಾದರೆ, ತೆಂಗಿನಕಾಯಿ ಎಣ್ಣೆ ಬಂದ್ಬಿಟ್ಟು ಹಸಿ ತೆಂಗಿನ ತುರಿ ಇರುತ್ತೆ ಅಲ್ವಾ, ಅದರಿಂದ ತಯಾರು ಮಾಡ್ತಾರೆ. ಕೊಬ್ಬರಿ ಎಣ್ಣೆ ಬಂದು ಒಣ ಕೊಬ್ಬರಿ ಇರುತ್ತಲ್ವ, ಅದರಿಂದ ಗಾಣದಿಂದ, ಬರೀ ಗಾಣದಿಂದಲೇ ಅವರು ರೆಡಿ ಮಾಡಿ ಈ ಒಂದು ಆಯಿಲನ್ನು ನಿಮಗೆ ಕೊಡ್ತಾರೆ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ಮ್ಯಾನುಫ್ಯಾಕ್ಚರ್ ಆಗಿರೋದು ಬಂದುಬಿಟ್ಟು ನಮ್ಮ ಕರ್ನಾಟಕದಲ್ಲೇ ಮ್ಯಾನುಫ್ಯಾಕ್ಚರ್ ಆಗಿರುತ್ತೆ. ತುಂಬ ಹೈ ಕ್ವಾಲಿಟಿ ಆಗಿರುತ್ತೆ. ಮತ್ತು ನಾನು ಮುಂಚೆ ಕೇರಳದಿಂದ ತರಿಸ್ಕೊಳ್ತಾ ಇದ್ದೆ. ನನ್ನ ಹಸ್ಬೆಂಡು ಇದಕ್ಕೆಲ್ಲ ಅಯ್ಯಪ್ಪ ಮಾಲೆಗೆಲ್ಲ ಹೋಗ್ತಾ ಇದ್ರಲ್ವ, ಅಲ್ಲಿ ತರಿಸ್ಕೊಳ್ತಾ ಇದ್ದೆ. ಇದಂತೂ ಎಷ್ಟು ಇಷ್ಟ ಆಯಿತು ಅಂತ ಹೇಳಿದ್ರೆ, ನಾನು ಮುಂಚೆಯಿಂದ ನಮ್ಮ ಬೇಬಿ ಯಾವಾಗ ನ್ಯೂ ಬಾರ್ನ್ ಬೇಬಿಯಿಂದಲೂ ಸಹಿತ ನಾನು ಯೂಸ್ ಮಾಡ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ಸ್ಮೆಲ್ಲು ನೀವು ಒಂದು ಸರಿ ತರಿಸ್ಕೊಂಡು ನೋಡಿ, ನಿಮಗೆ ಗೊತ್ತಾಗುತ್ತೆ ಹೈ ಕ್ವಾಲಿಟಿ ಆಗಿದೆ. ಅದ್ರ ಬಗ್ಗೆ ಎರಡು ಮಾತೇ ಇಲ್ಲ ಬಿಡಿ ಫ್ರೆಂಡ್ಸ್. ಬೇಬಿ ಆಯಿಲ್ ಮಸಾಜ್ ಮಾಡ್ಬೋದು, ನಿಮ್ಮ ಹೇರ್ಗೆ ಹಾಕ್ಬೋದು, ಮತ್ತು ಅಡುಗೆಗಳಿಗೂ ಸಹಿತ ಬಳಸ್ಬೋದು. ತೆಂಗಿನಕಾಯಿ ಎಣ್ಣೆ ಅಂತ ಹೇಳಿದೆ ಅಲ್ವಾ ಫ್ರೆಂಡ್ಸ್, ಅದು ಬಂದು ನೀವು ಅಡುಗೆಗಳಿಗೆಲ್ಲ ಬಳಸ್ಕೋಬೋದು, ಕೊಬ್ಬರಿ ಎಣ್ಣೆನೂ ಸಹಿತ ಬಳಸ್ಕೋಬೋದು. ಇವರು ಎರಡು ಥರ ಮಾಡಿದ್ದಾರೆ, ಹಸಿ ತೆಂಗಿನಕಾಯಿ ಎಣ್ಣೆ ಮತ್ತು ಒಣ ಕೊಬ್ಬರಿ ಎಣ್ಣೆಯೂ ಸಹಿತ ಎರಡು ರೀತಿಯಾಗಿ ಮಾಡಿದ್ದಾರೆ. ನಿಮಗೆ ಹೈ ಕ್ವಾಲಿಟಿಯಾಗಿ ಖಂಡಿತ ನಮ್ಮ ತಿಪಟೂರು ಕಡೆಯಿಂದ ಸಿಗುತ್ತೆ ಫ್ರೆಂಡ್ಸ್. ಯಾರೆಲ್ಲ ಬೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಸಾಕಷ್ಟು ಜನ ಕೇಳ್ತಾ ಇದ್ರಿ, ನಂಬರ್ ಸೆಂಡ್ ಮಾಡಿ ಪ್ಲೀಸ್, ನಾವು ಆರ್ಡರನ್ನು ಮಾಡ್ಕೋಬೇಕು ಅಂತ ಕೇಳ್ತಾ ಇದ್ರಿ. ಈ ಒಂದು ವಿಡಿಯೋ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ ಫ್ರೆಂಡ್ಸ್. ಆ ಸರ್ವಾಣಿ ಪ್ರಾಡಕ್ಟು ತೆಂಗಿನಕಾಯಿ ಎಣ್ಣೆನಾದ್ರು ತೊಗೊಳ್ಳಿ, ಇಲ್ಲ ಅಂತಂದರೆ ಕೊಬ್ಬರಿ ಎಣ್ಣೆನಾದ್ರು ತೊಗೊಳ್ಳಿ. ಸ್ಕ್ರೀನ್ ಮೇಲೆ ನಂಬರನ್ನು ಹಾಕಿರ್ತೀನಿ, ನೀವು ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು, ಇಲ್ಲ ಅಂತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ಬೋದು. ಇವಾಗ ಬನ್ನಿ ಯಾವ ರೀತಿಯಾಗಿ ಅಪ್ಲೈ ಮಾಡ್ತೀನಿ ಅಂತ ಕೇಳ್ತೀನಿ, ಮತ್ತು ಇದ್ರ ರೇಟ್ ಬಗ್ಗೆ ನಾನು ಮುಂದೆ ಹೇಳ್ತಾ ಹೋಗ್ತೀನಿ. ಕೊಬ್ಬರಿ ಎಣ್ಣೆದು ಬೇರೆ ರೇಟ್ ಇದೆ, ಮತ್ತು ತೆಂಗಿನಕಾಯಿ ಎಣ್ಣೆದು ಬೇರೆ ರೇಟ್ ಇದೆ, ಯಾವ ರೀತಿಯಾಗಿ ಅಂತ ಮುಂದೆ ಹೇಳ್ತಾ ಹೋಗ್ತೀನಿ. ಮೊದಲು ಬಂದುಬಿಟ್ಟು ನಮ್ಮ ಡೋರಗೆ ಯಾವ ರೀತಿಯಾಗಿ ಅಪ್ಲೈ ಮಾಡ್ತೀನಿ ಮತ್ತು ಯಾವಾಗಿಂದ ಅಪ್ಲೈ ಮಾಡ್ತಿದ್ದೀನಿ ಅಂತ ಕೇಳ್ತೀನಿ. ಇದು ಬಂದು ನಮ್ಮ ಡೋರಗೆ ಒಂದು ನಾನು ಯಾವಾಗಿಂದ ಇದು ಒನ್ ಆ್ಯಂಡ್ ಹಾಫ್ ಮಂತಿಂದಲೂ ಸಹಿತ ಅಪ್ಲೈ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಮುಂಚೆ ನನಗೆ ಗೊತ್ತಿರಲಿಲ್ಲ, ಕೇರಳದಿಂದ ತರಿಸ್ಕೊಳ್ತಾ ಇದ್ದೆ. ಇವಾಗ ಬಂದುಬಿಟ್ಟು ಇಲ್ಲೇ ಇದೆ ಅಲ್ವಾ, ಅದಕ್ಕೋಸ್ಕರನೇ ಹೇಗಿದ್ದು ಸಿಕ್ತು, ಒಳ್ಳೆ ಪ್ರಾಡಕ್ಟೇ ಸಿಕ್ಕಿದೆ ಅಂತ ಹೇಳ್ಬಿಟ್ಟು ನಾನು ಸರ್ವಾಣಿ ಕೊಬ್ಬರಿ ಎಣ್ಣೆ ಇಲ್ಲ ಅಂತಂದರೆ ಸರ್ವಾಣಿ ತೆಂಗಿನಕಾಯಿ ಎಣ್ಣೆ ನಾನು ಆರ್ಡರ್ ಮಾಡಿ ತರಿಸ್ಕೊಳ್ತೀನಿ. ಮತ್ತು ಬಂದು ನೀವು ಕೊಬ್ಬರಿ ಎಣ್ಣೆ ಹಚ್ಕೋಬೋದಾ ಇಲ್ಲ ಅಂತಂದರೆ ಪಾಪುಗೆ ತೆಂಗಿನಕಾಯಿ ಎಣ್ಣೆ ಹಚ್ಬೋದಾ ಅಂತ ಕೇಳ್ತಾ ಇದ್ರಿ. ಎಲ್ಲದೂ ಸಹಿತ ಸೂಟ್ ಆಗುತ್ತೆ. ನಿಮಗೆ ಯಾವ್ದು ಬೇಕು ನೋಡಿ ಅದನ್ನು ಇದು ಮಾ ಇದು ಮಾಡಿ ತರಿಸ್ಕೊಳ್ಬೋದು ಆಯಿತಾ. ಅಡುಗೆಗೂ ಬಳಸ್ಕೊತಿದ್ದೀರಾ ಅಂತ ಅಂದರೆ ತೆಂಗಿನಕಾಯಿ ಎಣ್ಣೆ ಬೆಸ್ಟ್ ಅಂತ ಅನಿಸುತ್ತೆ, ಅಡುಗೆಗೂ ಬಳಸ್ಕೋಬೋದು, ಇಲ್ಲ ಅಂತಂದರೆ ಬಾಡಿ ಫುಲ್ ಅಪ್ಲೈ ಮಾಡ್ಬೋದು. ನಾನು ಬಂದುಬಿಟ್ಟು ಎರಡು ಅಪ್ಲೈ ಮಾಡಿದ್ದೀನಿ, ಯಾವುದೂ ತೊಂದರೆ ಆಗಿಲ್ಲ. ನೀವು ಬೇಕು ಅಂತಂದರೆ ಎರಡು ತರಿಸ್ಕೊಳ್ಳಿ, ಇಲ್ಲ ಅಂತಂದರೆ ಒಂದು ಯಾವ್ದು ಬೇಕಾಗುತ್ತೆ ಕಡಿಮೆ ರೇಟಿಂದು ಸಹಿತ ಸಿಗುತ್ತೆ, ಜಾಸ್ತಿ ರೇಟಿಂದು ಸಹಿತ ಸಿಗುತ್ತೆ. ಮುಂದೆ ಹೇಳ್ತಾ ಹೋಗ್ತೀನಿ. ಇವಾಗ ಬಂದು ಬಾಡಿ ಫುಲ್ ಅಪ್ಲೈ ಮಾಡ್ತೀನಿ ಫ್ರೆಂಡ್ಸ್. ನಮ್ಮ ಡೋರೆಗೆ new born baby one and half month ಬೇಬಿಯಿಂದಲೂ ಸಹಿತ ಚೆನ್ನಾಗಿ ಅಪ್ಲೈ ಮಾಡ್ಕೊಂಬಂದಿದ್ದೀನಿ. ನೀವು ನಂಬ್ತೀರ ಏನೋ ಗೊತ್ತಿಲ್ಲ, ಅವಳು ದಿನೇ ದಿನೇ ಕೊಬ್ಬರಿ ಎಣ್ಣೆ ಚೆನ್ನಾಗಿ ಆಯಿಲ್ ಮಸಾಜ್ ಮಾಡ್ತಾ ಬರ್ತಾ ಇದ್ದೀನಿ. ವೀಕ್ಲಿ ಅಟ್ಲೀಸ್ಟು ಎರಡರಿಂದ ಮೂರು ಬಾರಿ ಅಪ್ಲೈ ಮಾಡ್ತಾ ಬರಬೇಕಾಗುತ್ತೆ. ಇವಾಗ ಹೇಗಿದ್ರು ಬೇಸಿಗೆಗಾಲ ಬಂತು ಅಲ್ವಾ, ಒಂದೇ ಒಂದು ಆರ್ಡರನ್ನು ಮಾಡಿ ತರಿಸ್ಕೊಂಡು ಇಟ್ಕೊಂಬಿಡಿ. ಆಲ್ಮೋಸ್ಟ್ ಒಂದು ಎರಡು ತಿಂಗಳು ಇಲ್ಲ ಅಂತಂದರೆ ಒಂದೂವರೆ ತಿಂಗಳು ಬಂದೇ ಬರುತ್ತೆ. ನೀವು ಅಪ್ಲೈ ಮಾಡ್ತಿದ್ದೀರಾ ಅಂತಂದರೆ ಒಂದೂವರೆ ತಿಂಗಳು ಎರಡು ತಿಂಗಳು ಬಂದೇ ಬರುತ್ತೆ. ಒಂದು ಒಂದು ತರಿಸ್ಕೊಂಡ್ರೆ ಸಾಕಾಗುತ್ತೆ.
ಮಕ್ಕಳಿಗೆ ಚೆನ್ನಾಗಿ ಇವಾಗ ಬೇಸಿಗೆಗಾಲ ಅಲ್ವಾ, ಆಯಿಲ್ ಮಸಾಜ್ ಮಾಡೋದ್ರಿಂದ ಮಕ್ಕಳು ಸ್ಕಿನ್ನು ತುಂಬ ಡೆವಲಪ್ಮೆಂಟ್ ಆಗುತ್ತೆ, ಮಕ್ಕಳು ವೀಕ್ ಆಗೋದಿಲ್ಲ. ಮಗು ಸ್ಕಿನ್ನು ತುಂಬ ಒಣಗಿರೋ ಥರ ಮುಖ ನೋಡೋದಕ್ಕೆ ಆಗೋದಿಲ್ಲ. ಒಂದೊಂದು ಮುಖ ಒಂದೊಂದು ಮಕ್ಳದ್ದು ಮುಖ ಫುಲ್ಲು ಚಿಕ್ಕದಾಗಿ ಒಣಗೋಗಿರೋ ಥರ ಆಗುತ್ತೆ, ಅದು ಯಾವುದು ಸಹಿತ ಆಗೋದಿಲ್ಲ. ಡೈಲಿ ಕೊಬ್ಬರಿ ಎಣ್ಣೆನ ಇಲ್ಲ ಅಂತಂದರೆ ವೀಕ್ಲಿ ತ್ರೀ ಡೇಸ್ ಇಲ್ಲ ಟೂ ಡೇಸ್ ಅಪ್ಲೈ ಮಾಡ್ತಾ ಬನ್ನಿ. ಚೆನ್ನಾಗಿ ಆಯಿಲ್ ಮಸಾಜ್ ಮಾಡಿ. ಆಯಿಲ್ ಮಸಾಜ್ ಮಾಡಿ ಎರಡು ಅವರ್ ಆದಮೇಲೆ ನೀವು ಸ್ನಾನ ಮಾಡಿಸಿ. ಬಿಸಿಲಿಗೆ ಇಟ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಯಾವುದೇ ಕೊಬ್ಬರಿ ಎಣ್ಣೆ ಅಪ್ಲೈ ಮಾಡಿದರೆ ಸಹಿತ ನೀವು ಬಿಸಿಲಿಗೆ ಇಟ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಸ್ನಾನ ಆದಮೇಲೆ ತಲೆ ಒಣಗಿಸೋದಕ್ಕೆ ನೀವು ಬಿಸಿಲಿಗೆ ಇಟ್ಕೊಳ್ಬೋದು. ಎರಡು ಅವರು ಆಯಿಲ್ ಚೆನ್ನಾಗಿ ಅಪ್ಲೈ ಮಾಡಿ ಬಾಡಿ ಫುಲ್ಲು. ನೀವು ಫೇಸ್ಗೆ ಹಚ್ಬೋದಾ, ಫೇಸ್ಗೆ ಯಾವ್ದು ಹಚ್ತೀರಾ ಮತ್ತು ಇಲ್ಲ ಅಂತಂದರೆ ಬಾಡಿಗೆ ಯಾವ್ದು ಹಚ್ತೀರಾ ಅಂತ ಕೇಳ್ತಾ ಇದ್ರಿ. ಇವಾಗಲೇ ನಾನು ಡೌಟ್ ಕ್ಲಿಯರ್ ಮಾಡಿಬಿಡ್ತೀನಿ ಫ್ರೆಂಡ್ಸ್. ನ್ಯೂ ಬಾರನ್ ಬೇಬಿಲಿ ಸ್ವಲ್ಪ ಸ್ಟಾರ್ಟಿಂಗಲ್ಲಿ ನಾನು ಬಾದಾಮಿ ಆಯಿಲ್ ಅಪ್ಲೈ ಮಾಡ್ತಾಯಿದ್ದೆ. ಇವಾಗ ಒನ್ ಆ್ಯಂಡ್ ಹಾಫ್ ಮಂತ್ ಬೇಬಿಯಿಂದಲೂ ಸಹಿತ ಫುಲ್ಲು ನಾನು ಕೊಬ್ಬರಿ ಎಣ್ಣೆನ ಅಪ್ಲೈ ಮಾಡ್ತಾಯಿದ್ದು. ಕೊಬ್ಬರಿ ಎಣ್ಣೆ ಇಲ್ಲ ಅಂತಂದರೆ ಹರಳೆಣ್ಣೆ ಎರಡು ಸಹಿತ ಇದು ಮಾಡ್ತೀನಿ. ಇವಾಗ ಹೆಚ್ಚಾಗಿ ನಾನು ಕೊಬ್ಬರಿ ಎಣ್ಣೆ ಅಪ್ಲೈ ಮಾಡೋದನ್ನು ರೂಢಿ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಸ್ಕಿನ್ನು ಸಖತ್ತು ಇಂಪ್ರೂವ್ಮೆಂಟ್ ಆಗುತ್ತೆ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಮಕ್ಕಳು ಗ್ಲೋನೆಸ್ ಬರ್ತಾರೆ ಅಂತಂದರೆ ನೀವೇ ನಂಬೋದಿಲ್ಲ. ಒಂದು ಸರಿ ತರಿಸ್ಕೊಂಡು ನೋಡಿ. ನನ್ನ ಕಡೆಯಿಂದ ಸಾಕಷ್ಟು ಜನ ತರಿಸ್ಕೊಂಡು ನೋಡಿದ್ದೀರಾ, ಅವ್ರು ಸಹಿತ thanks ಅಂತ ಹೇಳಿದ್ದೀರಾ. ನೀವೇನಾದ್ರು ತರಿಸ್ಕೊಂಡು ನಿಮ್ಗೇನಾದ್ರು ಹೆಲ್ಪ್ಫುಲ್ ಆಯಿತು ಅಂತಂದರೆ ನನಗೆ ಕಮೆಂಟ್ ಮೂಲಕ ಬಂದು ತಿಳಿಸಿ. ನನಗೂ ಸಹಿತ ಸ್ವಲ್ಪ ಖುಷಿಯಾಗುತ್ತೆ, ಓ ತರಿಸ್ಕೊಂಡ್ರಲ್ವಾ, ನಾನು ವೀಡಿಯೋ ಮಾಡಿದ್ದಕ್ಕೂ ಸಹಿತ ಸಾರ್ಥಕ ಆಯಿತು ಅಂತ ಅನಿಸುತ್ತೆ. ಹಾಗಾಗಿ ಇವಾಗ ಬಾಡಿ ಫುಲ್ ಅಪ್ಲೈ ಮಾಡಿದ್ದೀನಿ ಆ ಡೋರಾಗೆ. ಫೇಸ್ಗೆ ಅಪ್ಲೈ ಮಾಡ್ಬೋದಾ ಅಂತ ಕೇಳ್ತಾ ಇರ್ತೀರ. ಹೌದು, ಯಾವುದೇ ರೀತಿಯ ಏನು ಸಹಿತ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಖಂಡಿತವಾಗಿ ಫೇಸ್ಗೆ ಇಡೀ ಬಾಡಿ ಫುಲ್ ಅಪ್ಲೈ ಮಾಡಿ. ನಾನು ನೀವು ನಂಬ್ತೀರೇನೋ ಗೊತ್ತಿಲ್ಲ, ಬಾಡಿ ಫುಲ್ ಅಪ್ಲೈ ಮಾಡ್ಬೇಕಾದ್ರೆ ಮುಖಕ್ಕೆ ಅಪ್ಲೈ ಮಾಡ್ತೀನಿ ಅಲ್ವಾ, ಡೋರ ಸ್ವಲ್ಪ ಸ್ವಲ್ಪನೇ ನೆಕ್ಕೊಂಡ್ಬಿಡ್ತಾಳೆ, ಒಂಥರ ಟೇಸ್ಟ್ ಇದೆ ಅಂತ ಅವಳಿಗೆ ಫುಲ್ಲು ರೂಢಿ ಆಗಿಬಿಟ್ಟಿದೆ. ಈ ಒಂದು ಬಾಟ್ಲು ತೋರಿಸಿದ ತಕ್ಷಣ ಸಾಕು, ಅದನ್ನು ಕಂಡುಹಿಡಿದು ಬಿಡ್ತಾಳೆ, ಕೈ ಹಿಡ್ಕೊಂಡು ಎಳೆಯೋದು. ಆ ಪ್ರಾಡಕ್ಟೇ ಅವಳಿಗೆ ಒಂಥರ ಫ್ರೆಂಡ್ ಆಗಿಬಿಟ್ಟಿದೆ, ರೂಢಿ ಆಗಿಬಿಟ್ಟಿದ್ದಾಳೆ. ಚೆನ್ನಾಗಿದೆ ಫ್ರೆಂಡ್ಸ್. ನಮ್ಮ ತಿಪಟೂರು ಕಡೆಯಿಂದ ನೀವು ಎಲ್ಲೆಲ್ಲೋ ಬೇರೆ ಕಡೆಯಿಂದ ತರಿಸ್ಕೊಳ್ಳೋ ಬದಲು ಮತ್ತು ಫುಲ್ಲು ಪ್ಯಾಕಿಂಗ್ ಮಾಡಿ ಎಲ್ಲ ಮಾಲ್ಗಳಲ್ಲಿ ತರಿಸ್ಕೊಳ್ತೀರಲ್ವ, ಜಾಸ್ತಿ ರೇಟೆಲ್ಲ ಕೊಟ್ಟು ತರಿಸ್ಕೊಳ್ತಿರ್ತೀರ. ಇದು ನಿಜ ಹೇಳ್ಬೇಕಂದ್ರೆ ಜಾಸ್ತಿ ರೇಟ್ ಇಲ್ಲವೇ ಇಲ್ಲ ಫ್ರೆಂಡ್ಸ್, ತುಂಬ ಕಡಿಮೆ ಬೆಲೆಗೆ ಸಿಗುತ್ತೆ. ನಾನು ಎಷ್ಟು ರೇಟು ಅಂತ ಸೈಡಲ್ಲಿ ಬೇಕಾದ್ರೆ ಹಾಕಿರ್ತೀನಿ, ಇಲ್ಲ ಅಂತಂದರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ರೇಟನ್ನು ಅದ್ರ ಬಗ್ಗೆ ಡೀಟೇಲ್ಸಾಗಿ ಹೇಳ್ತಾ ಹೋಗ್ತೀನಿ. ಚೆನ್ನಾಗಿ ಅಪ್ಲೈ ಮಾಡಿ ಟೂ ಅವರ್ ಬಿಟ್ಟು ಬಿಟ್ಟು ಸ್ನಾನ ಮಾಡಿಸಿ. ಸ್ನಾನ ಮಾಡಿಸ್ಕೊಂಬಂದಿದ್ದೀನಿ, ಬಿಸಿಲಿಗೆ ಕೂದಲು ಒಣಗಿಸ್ತಾ ಇದ್ದೀನಿ ನೋಡಿ. ಡೋರ್ ಎಷ್ಟು ಮುದ್ದಾಗಿ ಕಾಣುತ್ತಾಳೆ ಗೊತ್ತಾ. ಕೊಬ್ಬರಿ ಎಣ್ಣೆ ಅಪ್ಲೈ ಯಾವಾಗ ಅಪ್ಲೈ ಮಾಡ್ತೀನಿ, ಸ್ನಾನ ಮಾಡಿಸಿದ ನಂತರ ಒಂಥರ ಕ್ಯೂಟಾಗಿ ಕಾಣ್ತಾಳೆ, ಅದೊಂಥರ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಬನ್ನಿ ಇವಾಗ ತೋರ್ತೀನಿ ಫ್ರೆಂಡ್ಸ್. ನಮ್ಮ ಮಗು ವೈಟ್ ಇದೆ ಅಂತ ಅಲ್ಲ, ಮಕ್ಕಳು ವೈಟ್ ಇರಲಿ ಬ್ಲ್ಯಾಕ್ ಇರಲಿ ಯಾವುದೇ ಕಲರ್ ಇರಲಿ, ಮಕ್ಕಳು ಸ್ಕಿನ್ನು ತುಂಬ ಹೆಲ್ದಿಯಾಗಿರಬೇಕು. ಅದಕ್ಕೆ ಒಂದೊಳ್ಳೆ ಆಯಿಲ್ ಬೇಕಾಗುತ್ತೆ ಅಲ್ವಾ, ಅದಕ್ಕೆ ಈ ಒಂದು ವಿಡಿಯೋ ಮಾಡ್ತಾಯಿರೋದು. ಮತ್ತು ಡೋರೆಗೆ ಯಾವ ರೀತಿಯಾಗಿ ಆಯಿಲ್ ಅಪ್ಲೈ ಮಾಡ್ತೀರಾ ಅಪ್ಲೈ ಮಾಡ್ತೀರಾ ಅಂತ ಕೇಳ್ತಾ ಇದ್ರಿ. ಇದೇ ರೀತಿಯಾಗಿ ಅಪ್ಲೈ ಮಾಡೋದು. ಬರೀ ಬಾಡಿಗೆ ಅಪ್ಲೈ ಮಾಡ್ತೀರಾ, ಮುಖಕ್ಕೆ ಅಪ್ಲೈ ಮಾಡ್ತೀರಾ ಅಂತ ಕೇಳ್ತಾ ಇದ್ರಲ್ವಾ. ತಲೆಯಿಂದ ಬಾಡಿ ಫುಲ್ಲು ಮತ್ತು ಫೇಸ್ಗೆ ಎಲ್ಲ ಚೆನ್ನಾಗಿ ಬಾಡಿ ಮಸಾಜ್ ಒಂದೊಳ್ಳೆ ಮಸಾಜ್ ಕೊಟ್ಬಿಟ್ರೆ ಮಕ್ಕಳು ತುಂಬ ಚೆನ್ನಾಗಿರ್ತಾರೆ. ಬಿಸಿ ಬಿಸಿಯಾಗಿ ಸ್ನಾನ ಮಾಡಿಸಿ ಅವಳನ್ನ ಇವಾಗ ಮಲಗಿಸಿದ್ದೀನಿ. ಆಮೇಲೆ ಎದ್ದಾಗ ನಾನು ತೋರ್ತೀನಿ. ನನ್ನ ಹೇರು ಇಷ್ಟೊಂದು ಗ್ರೋ ಆಗಿದೆ, ನೀವು ನಂಬ್ತಾ ಇಲ್ಲ, ಎಷ್ಟುದ್ದ ಬೆಳೆದಿದೆ ನೋಡಿ ಫ್ರೆಂಡ್ಸ್. ಮುಂಚೆ ಇಷ್ಟುದ್ದ ಇತ್ತಾ? ಹಳೆ ಯೂಟ್ಯೂಬ್ ಹಳೆ ವಿಡಿಯೋ ನೋಡ್ತಿರೋರಾದರೆ ನಿಮಗೆ ಗೊತ್ತಿರುತ್ತೆ, ಕೂದಲು ನಂದು ಬೆಳವಣಿಗೆ ಆಗ್ತಾ ಇರಲಿಲ್ಲ. ಜಸ್ಟ್ ಇದು ಕೊಬ್ಬರಿ ಎಣ್ಣೆ ಅಪ್ಲೈ ಮಾಡ್ತಿದ್ದೀನಿ. ಕೊಬ್ಬರಿ ಎಣ್ಣೆಗೆ ಏನೆಲ್ಲ ಹಾಕ್ತೀನಿ ಅಂತಲೂ ಸಹಿತ ಮುಂದೆ ಹೇಳ್ತಾ ಹೋಗ್ತೀನಿ. ಇವಾಗ ಸದ್ಯಕ್ಕೆ ಏನೂ ಆಗ್ತಾಯಿಲ್ಲ. ನೀವು ಬೇಕು ಅಂತಂದರೆ ಮೆಂತ್ಯಕಾಳು ಅದೆಲ್ಲ ಹಾಕ್ಬೋದು, ವಿಡಿಯೋ ಮಾಡ್ತೀನಿ. ಜಸ್ಟು ನಾನು ಅರ್ಜೆಂಟಿಗೆ ನೈಟ್ ಅಂತೂ ಕೊಬ್ಬರಿ ಎಣ್ಣೆನ ಹೇರ್ ಫುಲ್ ಅಪ್ಲೈ ಮಾಡ್ತೀನಿ ಫ್ರೆಂಡ್ಸ್. ಇಷ್ಟೊಂದು ಶೈನಿಯಾಗಿ ಸ್ಮೂತಾಗಿ ಬರುತ್ತೆ ಅಂತ ಅಂದ್ಕೊಂಡಿಲ್ಲ. ಮತ್ತು ಫ್ರೆಂಡ್ಸ್, ಕೊಬ್ಬರಿ ಎಣ್ಣೆ ಬಂದ್ಬಿಟ್ಟು ಗಾಣದಿಂದ ರೆಡಿ ಮಾಡ್ತಾರೆ. ತೆಂಗಿನಕಾಯಿ ಎಣ್ಣೆ ಬಂದ್ಬಿಟ್ಟು ತೆ ಬರೀ ತೆಂಗಿನ ತುರಿ ಬರುತ್ತೆ ಅಲ್ವಾ, ಅದರಿಂದ ರೆಡಿ ಮಾಡ್ತಾನೆ ಅಂತಲೇ ಹೇಳ್ಬೋದು. ನೀವು ಗಾಣದಿಂದ ರೆಡಿ ಮಾಡೋದು ತೊಗೊಂಡ್ರೆ ಮಕ್ಕಳಿಗೆ ಸೈಡ್ ಎಫೆಕ್ಟ್ ಯಾವುದೇ ರೀತಿಯ ತೊಂದರೆ ಬರೋದಿಲ್ಲ. ನೀವು ಸರ್ವಾಣಿ ಕಡೆಯಿಂದ ತೆಂಗಿನಕಾಯಿ ಎಣ್ಣೆನಾದ್ರು ಇಲ್ಲ ಅಂತಂದರೆ ಕೊಬ್ಬರಿ ಎಣ್ಣೆನಾದ್ರು ತರಿಸ್ಕೊಳ್ತೀರಲ್ವ, ಇದರಿಂದ ಏನೆಲ್ಲ ಉಪಯೋಗ, ಯಾವುದಕ್ಕೆಲ್ಲ ಬಳಸ್ಬೋದು ಅಂತ ಹೇಳ್ತೀನಿ ಫ್ರೆಂಡ್ಸ್. ಯಾಕೆಂತಂದರೆ ಫುಲ್ಲು ಡೀಟೇಲಾಗಿ ಹೇಳಬೇಕು ಅಲ್ವಾ, ಅರ್ಧಂಬರ್ಧ ಹೇಳ್ಬಿಟ್ರೆ ನೀವು ಕಮೆಂಟ್ ಮೂಲಕ ಪದೇ ಪದೇ ವಿಡಿಯೋದಲ್ಲಿ ಕೇಳ್ತಾ ಇರ್ತೀರ. ಹಾಗಾಗಿ ಸ್ವಲ್ಪ ಬ್ಯುಸಿ ಇರೋದ್ರಿಂದ ಕಮೆಂಟ್ ಲೇಟ್ ಆಗುತ್ತೆ. ಇದು ಏನೆಲ್ಲ ಉಪಯೋಗ ಆಗುತ್ತೆ ಅಂತಂದರೆ ಮೇನ್ ಬಂದ್ಬಿಟ್ಟು ಬೇಬಿ ಮಸಾಜ್ಗೆ ಯೂಸ್ ಆಗುತ್ತೆ. ನೀವು ನ್ಯೂ ಬಾರ್ನ್ ಬೇಬಿಯಿಂದಲೂ ಸಹಿತ ಬಾಡಿ ಫುಲ್ ಅಪ್ಲೈ ಮಾಡ್ಬೋದು. ಫೇಸ್ಗಾಗಿರ್ಬೋದು, ತಲೆಗಾಗಿರ್ಬೋದು, ಬಾಡಿ ಫುಲ್ ಅಪ್ಲೈ ಮಾಡ್ಬೋದು. ನಮ್ಮ ಹೇರ್ಸ್ಗಂತೂ ತುಂಬ ಗ್ರೋನೆಸ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಹೇರು ತುಂಬ ವೀಕ್ ಆಗ್ತಾಯಿದೆ ಮತ್ತು ಚೆನ್ನಾಗಿ ಹೇರ್ ಗ್ರೋತ್ ಆಗ್ತಿಲ್ಲ ಅಂತ ನೋಡು ಹೇರ್ಗೆ ಅಪ್ಲೈ ಮಾಡ್ಬೋದು. ಯಾರು ಬೇಕಾದ್ರೂ ಯೂಸ್ ಮಾಡ್ಬೋದು, ಬಾಯ್ಸು ಗರ್ಲ್ಸ್ ಯಾರು ಬೇಕಾದ್ರೂ ಯೂಸ್ ಮಾಡ್ಬೋದು. ನೀವು ಸ್ಕಿನ್ ಕೇರ್ ಆಗೋ ಸಹಿತ ನೀವು ಯೂಸ್ ಮಾಡ್ಬೋದು. ನೈಟ್ ನೈಟ್ ಸ್ಕಿನ್ ಕೇರ್ಗೆ ನಾನು ಈ ಒಂದು ಕೊಕೊನಟ್ ಆಯಿಲ್ನೇ ಅಪ್ಲೈ ಮಾಡೋದು ಯಾವುದು ಅಂತ ಹೇಳ್ತಾ ಹೋಗ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನನ್ನ ಸ್ಕಿನ್ ಕೇರ್ ಬಗ್ಗೆನೂ ಸಹಿತ ಹೇಳ್ತಾ ಹೋಗ್ತೀನಿ ಫ್ರೆಂಡ್ಸ್. ಮೇನ್ ಬಂದು ಅಡುಗೆಗಳಿಗೂ ಸಹಿತ ಬಳಸ್ಬೋದು. ಸ್ವಲ್ಪ ಜನಕ್ಕೆ ಕೊಬ್ಬರಿ ಎಣ್ಣೆ ತಿಂದು ಅಭ್ಯಾಸ ಇರುತ್ತೆ, ಕೊಬ್ಬರಿ ಎಣ್ಣೆಯಲ್ಲೇ ಫುಡ್ಡು ರೆಡಿ ಮಾಡ್ಕೊಂಡು ತಿಂದು ಅಭ್ಯಾಸ ಇರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಫ್ರೆಂಡ್ಸ್. ಆ ತೆಂಗಿನಕಾಯಿ ಎಣ್ಣೆನಾದ್ರು ತರಿಸ್ಕೊಳ್ಳಿ, ಕೊಬ್ಬರಿ ಎಣ್ಣೆನಾದ್ರು ತರಿಸ್ಕೊಳ್ಳಿ, ಒಂಚೂರು ಸಹಿತ ಬ್ಯಾಡ್ ಸ್ಮೆಲ್ ಬರೋದೇ ಇಲ್ಲ. ಮೇನು ಕೊಬ್ಬರಿ ಎಣ್ಣೆ ಸ್ಮೆಲ್ ಹೇಗಿರುತ್ತೆ ನೋಡಿ, ಕೊಬ್ಬರಿ ತಿನ್ಬೇಕಾದ್ರೆ ಅದೇ ಒಂದು ಟೇಸ್ಟ್ ಇರುತ್ತೆ ಮತ್ತು ತುಂಬ ಹೈಜಿನಿಕ್ಕಾಗಿ ಮಾಡಿರ್ತಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅವರು ತುಂಬ ಕಷ್ಟಪಟ್ಟು ಮಾಡ್ತಾಯಿದ್ದಾರೆ. ಮೇಡಮ್ ಈ ಒಂದು ಪ್ರಾಡಕ್ಟು ನಿಮಗೆ ಇಷ್ಟ ಆಯಿತಾ ಅಂತ ಪದೇ ಪದೇ ಕೇಳ್ತಾ ಇರ್ತಾರೆ. ಹಾಗಾಗಿ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋ ಮಾಡಿಕೊಡಿ ಅಂತ ಹೇಳಿದರು. ಅದಕ್ಕೋಸ್ಕರನೇ ಫ್ರೆಂಡ್ಸ್, ನಮ್ಮ ತಿಪಟೂರು ಕಡೆಯಿಂದ ಏನೋ ಒಂದು ರೈತರು ಮಾಡ್ತಾ ಇದ್ದಾರೆ ಅಂತಂದರೆ ನಾವು ಅದಕ್ಕೆ ಸಪೋರ್ಟ್ ಮಾಡಬೇಕಲ್ವ. ಈ ಥರದಕ್ಕೆಲ್ಲ ನಾನು ಖಂಡಿತವಾಗಿ ಸಪೋರ್ಟ್ ಮಾಡೇ ಮಾಡ್ತೀನಿ. ಓಕೆ, ನಮ್ಮ ಡೋರದು ತುಂಬ ಚೆನ್ನಾಗಿ ಸ್ನಾನ ಆಗಿದೆ, ಎಷ್ಟು ಚೆನ್ನಾಗಿ ಕಾಣ್ತಿದ್ದಾಳೆ ಅಂತ ನೀವೇ ನೋಡ್ತೀರಿ ಫ್ರೆಂಡ್ಸ್. ನಿಮ್ಮ ಮಕ್ಳಿಗೂ ಸಹಿತ ಇದೇ ರೀತಿಯಾಗಿ ಸ್ನಾನ ಮಾಡಿಸಿ ಒಂದು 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 ವಾರದಲ್ಲೇ ನಿಮಗೆ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ. ಒಂದು ವಾರದಲ್ಲಿ ನೀವು ಅಪ್ಲೈ ಮಾಡಿ ಮಕ್ಕಳು ಸ್ಕಿನ್ ಕೇರ್ ನೋಡಿ ಎಷ್ಟು ಸಾಫ್ಟಾಗಿದೆ ಅಂತ ಅನಿಸುತ್ತೆ. ಅಂದರೆ ವೈಟ್ಗಾಗುತ್ತೋ ಕರ್ಗಾಗುತ್ತೋ ಅದು ಸೆಕೆಂಡರಿ ಬಿಡಿ ಫ್ರೆಂಡ್ಸ್. ಮಗು ಸ್ಕಿನ್ನು ಮೇಯ್ನು ನೋಡಿ ಆಯಿತಾ. ಮಗು ಸ್ಕಿನ್ನು ಚೆನ್ನಾಗಿದ್ರೇ ನಿಮಗೆ ಮುಂದೆ ಹೆಲ್ಪ್ ಆಗುತ್ತೆ. ತುಂಬ ಸ್ಕಿನ್ನೆಲ್ಲ ತುಂಬ ಚೆನ್ನಾಗಿರುತ್ತೆ. ನೀವು ನೀವು ನಮ್ಮ ಡೋರ್ದು ಇನ್ನೊಂದು ನಾಲ್ಕೈದು ತಿಂಗಳು ನೋಡಿ ಅವಳದು ಹೇರು ಎಷ್ಟು ಚೆನ್ನಾಗಿ ಗ್ರೋತ್ ಆಗುತ್ತೆ ಅಂತಂದರೆ, ಈಗಲೇ ಸಖತ್ತು ಗ್ರೋತ್ ಆಗಿದೆ. ನಮ್ಮ ಅಕ್ಕಪಕ್ಕ ಮನೆ ಹತ್ರ ಎಲ್ಲ ಕೂದಲಿಗೆ ಏನು ಅಪ್ಲೈ ಮಾಡ್ತೀರಾ ಅಂತ ಕೇಳ್ತಾ ಇರ್ತಾರೆ. ಹಾಗಾಗಿ ನಿಮ್ಗೆ ಹೆಲ್ಪ್ ಆಗಲಿ ಅಂತ ಹೇಳಿದ್ದೀನಿ, ಯಾರು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ನಾನು ಕೆಳಗಡೆ ನಂಬರ್ ಕೊಟ್ಟಿರ್ತೀನಿ, ಮತ್ತು ಅವ್ರದ್ದು ಎಷ್ಟೆಷ್ಟು ರೇಟು ಅಂತೆಲ್ಲ ಸಹಿತ ನಾನು ಇಲ್ಲಿ ಪಕ್ಕದಲ್ಲಿ ಹಾಕಿದ್ದೀನಿ ಅಲ್ವಾ, ಅದನ್ನು ನೋಡಿ ನೀವು ಬೈ ಮಾಡ್ಬೋದು. ತುಂಬ ರೈತರಿಂದ ಮಾಡಿರೋದು, ತುಂಬ ಕಡಿಮೆ ಬೆಲೆಗೆ ಸಿಗ್ತಾ ಇದೆ ಫ್ರೆಂಡ್ಸ್. ನಮ್ಮಂಥವ್ರು ಸಹಿತ ಬೈ ಮಾಡ್ಬೋದು. ಓಕೆನಾ? ಜಾಸ್ತಿ ಮಾತಾಡೋದಿಲ್ಲ ಇದ್ರ ಬಗ್ಗೆ, ಜಾಸ್ತಿ ಜನ ಕೇಳ್ತಾ ಇದ್ದರೆ ಅದಕ್ಕೆ ಇವತ್ತು ನಾನು ಫುಲ್ಲು ಡೀಟೇಲಾಗಿ ಹೇಳ್ತಾ ಹೋಗ್ತೀನಿ. ಏನಾದ್ರು ಬೇಕು ಅಂತಂದರೆ ಕಮೆಂಟ್ ಮೂಲಕ ತಿಳಿಸಿ, ಖಂಡಿತವಾಗಿ ನಾನು ರಿಪ್ಲೈ ಮಾಡ್ತೀನಿ. ಬೇಕು ಅಂತಂದರೆ ನಮ್ಮ ಸರ್ವಾಣಿ ಕಡೆಯಿಂದ ಕೊಬ್ಬರಿ ಎಣ್ಣೆನಾದ್ರು ತರಿಸ್ಕೊಳ್ಳಿ, ಇಲ್ಲ ಅಂತಂದರೆ ತೆಂಗಿನಕಾಯಿ ಎಣ್ಣೆನಾದ್ರು ತರಿಸ್ಕೊಳ್ಳಿ. ತೆಂಗಿನಕಾಯಿ ಎಣ್ಣೆ ಸ್ವಲ್ಪ ಜಾಸ್ತಿ ರೇಟ್ ಇದೆ, ಕೊಬ್ಬರಿ ಎಣ್ಣೆ ಬಂದುಬಿಟ್ಟು ಸ್ವಲ್ಪ ಕಡಿಮೆ ರೇಟ್ ಇದೆ. ಸ್ಕ್ರೀನ್ ಮೇಲೆ ನಾನು ಎಷ್ಟು ರೇಟು ಏನು ಅಂತ ಹಾಕಿರ್ತೀನಿ, ಓಕೆನಾ? ಕೊಬ್ಬರಿ ಎಣ್ಣೆ ಕಡಿಮೆ ರೇಟ್ ಅಂದರೆ ಅವರು ಕೊಬ್ಬರಿ ಎಣ್ಣೆ ಗಾಣದಿಂದ ತೆಗೆಯೋದ್ರಿಂದ ಕೊಬ್ಬರಿ ಎಣ್ಣೆ ಆಯಿಲ್ನ ಅಂಶ ಜಾಸ್ತಿ ಬರುತ್ತೆ ಅಲ್ವಾ, ಹಾಗಾಗಿ ಕಡಿಮೆ ರೇಟಿಗೆ ಕೊಡ್ತಾರೆ. ತೆಂಗಿನಕಾಯಿ ಎಣ್ಣೆ ಸ್ವಲ್ಪ ತೆಂಗಿನ ತುರಿಯಿಂದ ತೆಗೆಯೋದಲ್ವ, ಆಯಿಲ್ ಸ್ವಲ್ಪ ಕಡಿಮೆ ಬರೋದ್ರಿಂದ ಅವರು ಜಾಸ್ತಿ ಸ್ವಲ್ಪ ರೇಟ್ ಮಾಡ್ತಾರೆ, ಅದಕ್ಕಾಗಿ. ಓಕೆನಾ? ಬನ್ನಿ ಫ್ರೆಂಡ್ಸ್, ಇವಾಗ ಒಬ್ಬಟ್ಟು ಮಾಡ್ತಾಯಿದ್ವಿ. ನಮ್ಮ ಗಗನಂಗೆ ಅಂತ ಒಬ್ಬಟ್ಟು ಮಾಡ್ತಾಯಿದ್ವಿ. ನಮ್ಮ ಅಕ್ಕನೂ ಸಹಿತ ಬರ್ತಾರೆ. ಗಗನ ಯಾರು ಯಾರು ಅಂತ ಕೇಳ್ತಾಯಿದ್ರಿ. ಗಗನ ಬಂದು ನಮ್ಮ ದೊಡ್ಡಕ್ಕ ಇದ್ದಾರಲ್ವ, ಸುಮಕ್ಕ, ಅವ್ರ ಮಗಳು. ಅವಳು ಕಾಲೇಜಿಗೆ ಹೋಗ್ತಾ ಇದ್ದಾಳೆ. ಸ್ವಲ್ಪ ಎಕ್ಸಾಮ್ ಎಲ್ಲ ಮುಗೀತು, ಹಾಗಾಗಿ ಸ್ವಲ್ಪ ಇಲ್ಲಿಗೆ ಬಂದಿದ್ದಾಳೆ, ರಜಕ್ಕೆ ಅಂತ ಇಲ್ಲಿಗೆ ಬಂದಿದ್ದಾಳೆ ಫ್ರೆಂಡ್ಸ್. ಒಬ್ಬಟ್ಟು ಮಾಡ್ತಾಯಿದ್ವಿ. ಒಬ್ಬಟ್ಟು ಮಾಡಿ ತಿನ್ಬೋ ತಿನ್ನೋದಕ್ಕೇನೋ ಈಸಿ, ಮಾಡೋದಕ್ಕೆ ತುಂಬ ಕಷ್ಟ. ದೊಡ್ಡ ಮಿಕ್ಸಿ ಜಾರು ಸ್ವಲ್ಪ ಕೆಟ್ಟೋಗ್ಬಿಟ್ಟಿದೆ, ಚಿಕ್ಕ ಮಿಕ್ಸಿ ಜಾರಲ್ಲೇ ಎಲ್ಲ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ನಾವು ಸ್ವಲ್ಪ ಗ್ರೈಂಡರು, ಫ್ರಿಜ್ಜು ಎಲ್ಲ ತಂದ್ಕೋಬೇಕು. ನೋಡೋಣ, ಸ್ವಲ್ಪ ನಮ್ಮ ಡೋರ ಬರ್ತಡೇ ಮುಗಿಯೋವರೆಗೂ ಈಗ ಸದ್ಯಕ್ಕೆ ಯಾವುದೂ ಪ್ರೋಗ್ರಾಮ್ಸ್ ಇಲ್ಲ. ಮನೆಗೆ ಏನೇ ಐಟಮ್ ತರೋ ಯಾವುದೋ ಐಡಿಯಾಸ್ ಇಲ್ಲ. ಇಲ್ಲ ಅಂತಂದರೆ ನಾವು ಸ್ವಲ್ಪ ಮನೆಗೆ ಪೇಂಟ್ ಹೊಡ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ನಮ್ಮ ಡೋರ ಬರ್ತಡೇ ಅಷ್ಟೊತ್ತಿಗೆ ಸ್ವಲ್ಪ ಮನೆ ಪೇಂಟಿಂಗ್ ಎಲ್ಲ ಹೊಡೆಸ್ಬೇಕು. ನಿಮ್ಮದು ಹೋಮ್ ಟೂರ್ ತೋರಿಸಿ ತೋರಿಸಿ ಅಂತ ಸಾಕಷ್ಟು ಜನ ಕೇಳ್ತಾ ಇದ್ದೀರಾ. ಸಾರಿ, ದಯವಿಟ್ಟು ನಾನು ಇವಾಗಲೇ ತೋರಿಸೋದಕ್ಕಾಗೋದಿಲ್ಲ. ಮೇಯ್ನ್ ಬಂದು ನಮ್ಮ ಮನೆ ಅಷ್ಟೊಂದು ಪೇಂಟಿಂಗ್ಸ್ ಹೊಡೆದಿಲ್ಲ, ಅದಕ್ಕಾಗಿ ವಿಡಿಯೋ ಮಾಡೋದಿಲ್ಲ. ಮುಂದಿನ ದಿನಗಳಲ್ಲಿ ನಾನು ತೋರಿಸ್ತಾ ಹೋಗ್ತೀನಿ, ಹಾಗಾಗಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಒಬ್ಬಟ್ಟಿಗೆ ಹೂರಣ ಎಲ್ಲ ರೆಡಿ ಮಾಡಿದ್ದಾಯಿತು, ಅದೆಲ್ಲ ಅಮ್ಮನೇ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಸ್ವಲ್ಪ ಕಾಳು ಪಲ್ಯ ಎಲ್ಲ ಅಮ್ಮನೇ ಮಾಡಿದ್ದಾರೆ ಫ್ರೆಂಡ್ಸ್, ನಾನೇನು ಮಾಡಿಲ್ಲ. ಸ್ವಲ್ಪ ವಿಡಿಯೋ ಎಲ್ಲ ಶೂಟಿಂಗ್ ಎಲ್ಲ ಇತ್ತು ಅಲ್ವಾ, ಹಾಗಾಗಿ ಇದೆಲ್ಲ ಕಾಳೆಲ್ಲ ಕಾಳುಗೊಜ್ಜು ಎಲ್ಲ ಅಮ್ಮ ಮಾಡಿದ್ದಾರೆ. ಒಬ್ಬಟ್ಟು ಸಾಂಬಾರು ನಮ್ಮಮ್ಮ ಎಷ್ಟು ಚೆನ್ನಾಗಿ ಮಾಡ್ತಾರೆ ಗೊತ್ತಾ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಒಬ್ಬಟ್ಟು ಸಾಂಬಾರು, ಸಖತ್ತಾಗಿರುತ್ತೆ. ಒಂದು ಎರಡು ಮೂರು ಒಂದು ಎರಡು ಮೂರು ದಿನ ಇಟ್ಕೊಂಡು ತಿನ್ಬೋದು, ಅಷ್ಟು ಟೇಸ್ಟಿಯಾಗಿರುತ್ತೆ. ಅವತ್ತಿನ ದಿನವೇ ತಿಂದರೆ ಚೆನ್ನಾಗಿರೋದಿಲ್ಲ, ಒಂದು ಅವತ್ತಿನ ಬೆಳಗ್ಗೆ ತಿನ್ನಿ ಸಖತ್ತಾಗಿರುತ್ತೆ. ಒಬ್ಬಟ್ಟಿಗೆ ಮೈದಾ ಹಿಟ್ಟು ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಬಿಟ್ಟಿದ್ದಾರೆ, ಸ್ವಲ್ಪ ಇನ್ನೊಂಚೂರು ತೆಳುವಾಗಿ ಕಲಿಸ್ಕೊಂಡಿದ್ರೆ ಸಖತ್ತಾಗಿರ್ತಾಯಿತ್ತು. ಒಂದು ಎರಡು ಅವರ್ ನೆನೆಸಿ ಇಟ್ಟಿದ್ದೀವಿ.
ಊರಿಗೆ ನಮ್ಮ ಅತ್ತೆ ಮನೆಗೆ ಕೊಟ್ಕೊಳ್ಸೋಣ ಅಂತ. ರಂಗ ಊರಿಗೆ ಹೋಗ್ತಾ ಇದ್ದಾನೆ ಅಲ್ವಾ, ಅವರು ಏನು ಗೊತ್ತಾ ಫ್ರೆಂಡ್ಸ್, ನಾವು ಒಂದು ವರ್ಷದವರೆಗೂ ನಾವು ಹೋಗದೆ ಹೋದರೆ ಅವ್ರು ಏನು ಮಾಡ್ಕೊಂಡು ತಿನ್ನೋದೇ ಇಲ್ಲ. ನಾವು ಹೋದ್ರೆ ಮಾತ್ರ ನಮಗೋಸ್ಕರ ಮಾಡ್ತಾರೆ, ಅವ್ರೇನು ಆಸೆ ಪಡೋದಿಲ್ಲ. ಹಾಗಾಗಿ ಇಲ್ಲಿಂದಲೇ ಮಾಡಿ ಕೊಟ್ಟು ಕಳ್ಸೋಣ ಸ್ವಲ್ಪ ಒಂದು ಹತ್ತು ಒಬ್ಬಟ್ಟು. ಅವರು ಒಬ್ಬಟ್ಟು ಜಾಸ್ತಿ ಏನೇ ಬೇಡ ಅಂತ ಹೇಳ್ತಾರೆ. ನಾನು ಗೊತ್ತಿಲ್ಲದಲೇ ಸರ್ಪ್ರೈಸಾಗಿ ಕೊಟ್ಟು ಕಳಿಸ್ತಾ ಇದ್ದೀನಿ ರಂಗನ ಕೈಲಿ. ಹಾಗಾಗಿ ಸ್ವಲ್ಪ ಜಾಸ್ತಿ ಮೈದಾ ಹಿಟ್ಟು ಮಿದ್ದಿದ್ದೀವಿ ಒಬ್ಬಟ್ಟು ಸ್ವಲ್ಪ. ಮತ್ತು ಇನ್ನು ಏನಾದ್ರು ಕೊಟ್ಟು ಕಳ್ಸೋಣ ಅಂತ ಅಂದ್ಕೊಂಡಿದ್ದೀನಿ, ಆದರೆ ನಾನು ಕೈಲಾದಷ್ಟು ಕೊಟ್ಟು ಕಳಿಸ್ತೀನಿ. ಬನ್ನಿ ಇವಾಗ ಒಬ್ಬಟ್ಟು ಮಾಡೋದಕ್ಕೆ ಎಲ್ಲದೂ ಸಹಿತ ರೆಡಿ ಮಾಡ್ಕೊಂಬಿಡೋಣ ಫ್ರೆಂಡ್ಸ್. ಹೂರ್ಣ ಎಲ್ಲ ನಾನು ಚಿಕ್ಕ ಮಿಕ್ಸಿ ಜಾರಲ್ಲಿ ಒಂದು ಹದಿನೈದು ಸರಿ ರುಬ್ಬಿದ್ದೀನಿ. ರುಬ್ಬೋ ಹೊತ್ತಿಗೆ ಸಾಕಾಗೋಯ್ತು. ಇಲ್ಲೇ ಎಲ್ಲರೂ ಮಿಷಿನ್ ಇದ್ದರೆ ಒಂದು ಸ್ವಲ್ಪ ಹಾಕಿಸ್ಕೊಂಬಂದಿರ ಆಯ್ತಿತ್ತು ಅಂತ ಅನ್ನಿಸ್ಬಿಡ್ತು. ಅಷ್ಟು ಹೆವಿ ನನಗೆ ಟೆನ್ಷನ್ ಆಗಿಬಿಡ್ತು. ನಮ್ಮ ಡೋರ ಇವತ್ತಂತೂ ಕ್ಯೂಟಾಗಿ ಕಾಣ್ತಾ ಇದ್ದಾಳೆ ಫ್ರೆಂಡ್ಸ್. ಅವಳು ಯಾವತ್ತೂ ಆಯಿಲ್ ಮಸಾಜ್ ಮಾಡಿ ಸ್ನಾನ ಮಾಡಿಕೊಂಡು ರೆಡಿ ಆಗ್ತಾಳೆ, ಅವತ್ತಿನ ದಿನ ಚೆನ್ನಾಗಿ ಕಾಣ್ತಾಳೆ. ಇನ್ನೊಂದು ವಿಷಯ ಹೇಳಬೇಕು, ಅವಳಿಗೆ ಯಾವುದೇ ರೀತಿಯಾಗಿ ಬಾಡಿ ಲೋಷನ್ ಅಪ್ಲೈ ಮಾಡೋದಿಲ್ಲ. ಕ್ರೀಮು ಇತ್ತೀಚೆಗೆ ನಾನು ಜಾಸ್ತಿ ಅಪ್ಲೈ ಮಾಡೋದಿಲ್ಲ. ಸ್ವಲ್ಪ ಅವಳು ದೊಡ್ಡವಳಾಗಲಿ ಅಲ್ಲಿವರೆಗೂ ಕ್ರೀಮು ಸ್ವಲ್ಪ ಜಾಸ್ತಿ ಅಪ್ಲೈ ಮಾಡ್ತಾನೆ ಇಲ್ಲ ಅವಳಿಗೆ. ಬರೀ ನಾನು ಕಾಡಿಗೆ ಮೇಲೆ ಸ್ವಲ್ಪ ಪೌಡರ್ ಅಪ್ಲೈ ಮಾಡ್ತೀನಿ. ನೀವು ಸಾಕಷ್ಟು ವಿಡಿಯೋದಲ್ಲಿ ನೋಡಿರ್ತೀರ, ಅವಳಿಗೆ ಯಾವುದು ಹಾಕೋದಿಲ್ಲ ಫ್ರೆಂಡ್ಸ್. ಮಕ್ಕಳಿಗೆ ಅದು ಇದು ಹಾಕಿ ಹಾಳು ಮಾಡೋದಕ್ಕೆ ಹೋಗಬೇಡಿ. ಜಸ್ಟ್ ನೀವು ಆಯಿಲ್ ಅಪ್ಲೈ ಮಾಡಿ ಚೆನ್ನಾಗಿ ಸ್ನಾನ ಮಾಡಿಸಿದ್ರೆ ಮಕ್ಕಳು ಸ್ಕಿನ್ನು ತುಂಬ ಹೆಲ್ದಿಯಾಗಿರುತ್ತೆ ಆಯಿತಾ. ಬನ್ನಿ ಆಮೇಲೆ ತೋರ್ತೀನಿ ನೋಡೋಣ, ಆದರೆ ಡೋರನ್ನ ಆಮೇಲೆ ತೋರ್ತೀನಿ. ಇಷ್ಟ ಗಂಟ ಅವಳನ್ನೇ ತೋರಿಸಿದ್ವಿ. ಯಾಕೆ ಅಂತಂದರೆ ಸಾಕಷ್ಟು ಜನ ನೀವು ನಂಬ್ತೀರೋ ಬಿಡ್ತೀರೋ ಗೊತ್ತಿಲ್ಲ, ಬರೀ ಡೋರನ್ನೇ ತೋರಿಸಿ ಡೋರನ್ನೇ ತೋರಿಸಿ ಅಂತ ಕೇಳ್ತಿದ್ರಿ. ಹಾಗಾಗಿ ಓಕೆ ಫ್ರೆಂಡ್ಸ್, ಇಷ್ಟೇ ಸಾಕಷ್ಟು ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ವಿಡಿಯೋ ಮಾಡೋದಕ್ಕಾಗಿಲ್ಲ. ಇದು ನಮ್ಮ ಪುಟಾಣಿ ಫ್ಯಾಮಿಲಿ ಜೊತೆ ಒಂದು ಚಿಕ್ಕದಾಗಿ ವಿಡಿಯೋ ಮಾಡಿದ್ದೀನಿ. ಮತ್ತು ಬೇಬಿ ಆಯಿಲ್ ಮಸಾಜ್ ಯಾವ ರೀತಿಯಾಗಿ ಮಾಡ್ತೀರಾ ಏನು ಅಂತ ಕೇಳ್ತಾ ಇದ್ರಲ್ವ, ಇನ್ನು ಮತ್ತೊಮ್ಮೆ ಯಾವಾಗ ಮಾಡ್ತೀನಿ ಏನೋ ಗೊತ್ತಾಗೋದಿಲ್ಲ. ಫುಲ್ಲು ಡೀಟೇಲಾಗಿ ವಿಡಿಯೋ ನೋಡಿಬಿಟ್ಟು ಆಮೇಲೆ ನೀವು ಕಮೆಂಟ್ ಮಾಡಿ ಫ್ರೆಂಡ್ಸ್. ಸುಮ್ಮ ಸುಮ್ಮನೆ ಪದೇ ಪದೇ ಕಮೆಂಟ್ ಮಾಡೋದಕ್ಕೆ ಹೋಗ್ಬಿಡಿ, ನನಗೂ ಟೈಮೆಲ್ಲ ವೇಸ್ಟ್ ಆಗುತ್ತೆ ಅಲ್ವಾ, ಮಕ್ಕಳೆಲ್ಲ ನೋಡ್ಕೋಬೇಕು. ಹಾಗಾಗಿ ಎಲ್ಲದಕ್ಕೂ ಸಹಿತ ನಾನು ರಿಪ್ಲೈ ಮಾಡಿದ್ದೀನಿ. ಪಾಪ ನೀವು ಅಷ್ಟೆಲ್ಲ ವಿಡಿಯೋ ಇಷ್ಟಪಟ್ಟು ನೋಡ್ತೀರಾ ಅಂತ ನಾನು ಕಮೆಂಟ್ ಮಾಡ್ತೀನಿ, ಆದರೆ ಫುಲ್ ವಿಡಿಯೋ ನೋಡಿ ಕಮೆಂಟ್ ಮಾಡಿ ಓಕೆನಾ. ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope full ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಸಹಿತ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತಿದ್ದರು ಬೇಗ ಬೇಗ twenty K at least twenty K reach ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ಟಾಟಾ, ಬಾಯ್ ಬಾಯ್. ನಾಳೆ ವಿಡಿಯೋಗಾಗಿ ಕಾಯ್ತಾ ಇರಿ ನನ್ನ ಚಾನಲ್ಗೆ. ಹಾಗೆ ಒಂದು ಪುಟಾಣಿದಾಗಿ ಸಪೋರ್ಟ್ ಮಾಡಿ, ನಾನು ನಿಮ್ಮಲ್ಲಿ ಒಬ್ಬಳು ಅಂತ ತಿಳ್ಕೊಂಡು ಸಪೋರ್ಟ್ ಮಾಡಿ friends. Okay, tata, bye bye. ಇಷ್ಟ ಆಗಿದ್ರೆ ಆಗಲೇ ಹೇಳ್ದಂಗೆ ಲೈಕ್ ಮಾಡಿ. ಓಕೆ, ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಎಲ್ಲರಿಗೂ take care, bye bye, love you all, lots of love, bye bye.